जान भी दे देंगे हम अपनी, जंग अभी है जारी, नहीं हटेंगे पीछे हरगिज़, पूरी है तैयारी। कर्म त्यागो मरम त्यागो देश की खातिर।
ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
16 ವರ್ಷ ಸೇನೆಯಲ್ಲಿ ಸೇವೆಯನ್ನ ಸಲ್ಲಿಸಿ ನಿವೃತ್ತಿಯಾಗಿ 2 ಆಗಸ್ಟ್ 2025ರಂದು ಸ್ವಗ್ರಾಮಕ್ಕೆ ಆಗಮಿಸುತ್ತಿರುವ ಯೋಧ ಶ್ರೀ ಸುನೀಲ ಬೆಳ್ಳುಬ್ಬಿ ಅವರನ್ನು ಭವ್ಯ ಮೆರವಣಿಗೆಯ ಮೂಲಕ ಸ್ವಾಗತ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮದ ಯುವ ಮುಖಂಡ ವಕೀಲ್ ಮಹಮ್ಮದ್ ಗೌಸ್ ಹವಾಲ್ದಾರ್ ಹೇಳಿದರು. ಈ ಕುರಿತು ವಾಹಿನಿಯೊಂದಿಗೆ ಮಾತನಾಡಿದ ಅವರು, vijayapura ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಹಳ್ಳದ ಗೆಣ್ಣೂರು ಗ್ರಾಮದ ಹೆಮ್ಮೆಯ ಯೋಧ ಶ್ರೀ ಸುನೀಲ ಬೆಳ್ಳುಬ್ಬಿ ಅವರು ಭಾರತೀಯ ಸೇನೆಯಲ್ಲಿ ಸುಮಾರು 16 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗಿ ಇದೇ ಆಗಸ್ಟ್ 2ರಂದು ಸಾಯಂಕಾಲ 5 ಗಂಟೆಗೆ ಗ್ರಾಮಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಗ್ರಾಮದ ಗುರು ಹಿರಿಯರು, ಯುವಕ ಮಿತ್ರರು ಯೋಧ ಸುನೀಲ್ ಬೆಳ್ಳುಬ್ಬಿ ಅವರನ್ನು ಸಾರೋಟದಲ್ಲಿ ಮೆರವಣಿಗೆಯ ಮೂಲಕ ಗ್ರಾಮಕ್ಕೆ ಬರಮಾಡಿಕೊಳ್ಳುವುದು ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಗ್ರಾಮಸ್ಥರು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಿರೇಮಠ್ ಕೋಲಾರ, ಸಾನ್ನಿಧ್ಯವನ್ನು ವೇದಮೂರ್ತಿ ವೀರಭದ್ರಯ್ಯ ಹಿರೇಮಠ್ ಹಾಗೂ ಪೂಜ್ಯ ಶ್ರೀ ಸಿದ್ದಪ್ಪ ಪೂಜಾರಿ, ಕಾರ್ಯಕ್ರಮದ ಉದ್ಘಾಟನೆಯನ್ನ ಬಸವರಾಜ್ ಯಲಿಗಾರ್ ಡಿವೈಎಸ್ಪಿ vijayapura ಇವರು ನೆರವೇರಿಸುವರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜೆಎಸ್ ನ್ಯಾಮಗೌಡ್ರ ಡಿವೈಎಸ್ಪಿ ಹುಮನಾಬಾದ್ ವಹಿಸುವರು. ವಿಶೇಷ ಆಹ್ವಾನಿತರಾಗಿ ಎನ್ಎಂ ಬಿರಾದಾರ್ ಮುಖ್ಯಸ್ಥರು ಚಾಣಕ್ಯ ಕರಿಯರ್ ಅಕಾಡೆಮಿ vijayapura, ಮುಖ್ಯ ಅತಿಥಿಗಳಾಗಿ SS Nayakalmath tahsildar Kolar, BJ Nandagami DYSP Basavana Bagewadi, Hasimpeer Walikar ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತಿನ vijayapura, ಸೋಮಲಿಂಗ ಕುಂಬಾರ್ ನಿವೃತ್ತಿ ಡಿವೈಎಸ್ಪಿ, ಎಸ್ಬಿ ಕೋಟ್ರಶೆಟ್ಟಿ ಉಪಾಧ್ಯಕ್ಷರು ಮಾಜಿ ಸೈನಿಕ ಸಂಘ ಬಸವನ ಬಾಗೇವಾಡಿ, ಶರಣು ಸವರದ್ ಅಧ್ಯಕ್ಷರು ಜಿಲ್ಲಾ ಯುವ ಪರಿಷತ್ vijayapura, ಜೆಬಿ ಪಾಟೀಲ್ ವಿಶ್ರಾಂತಿ ಶಿಕ್ಷಕರು ಹಳ್ಳದ ಗೆಣ್ಣೂರು, ರಾಜಶೇಖರ್ ಸೇಖದಾರ್ ಗ್ರಾಮದ ಗಣ್ಯ ವ್ಯಕ್ತಿಗಳು ಹಳ್ಳದ ಗೆಣ್ಣೂರು ಉಪಸ್ಥಿತರಿರುವರು. ಖ್ಯಾತ ಸಾಹಿತಿ ಅಶೋಕ ಹಂಚಲಿ ಉಪನ್ಯಾಸ ನೀಡುವರು. ಇನ್ನು ಸಮಾರಂಭದಲ್ಲಿ ಗ್ರಾಮದ ಪಿಯುಸಿ ಹಾಗೂ ಎಸ್ಎಸ್ಎಲ್ಸಿ ಟಾಪರ್ ವಿದ್ಯಾರ್ಥಿಗಳನ್ನು ಹಾಗೂ MD, MBBS, MSc, BMS, KS ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಹನೀಯರನ್ನ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು.
जान भी दे देंगे हम अपनी, जंग अभी है जारी, नहीं हटेंगे पीछे हरगिज़, पूरी है तैयारी। कर्म त्यागो मरम त्यागो देश की खातिर।
ಯೋಧನಿಗೆ ಅದ್ದೂರಿ ಸ್ವಾಗತ. ನಮ್ಮೂರ ಯೋಧ ನಮ್ಮೂರ ಹೆಮ್ಮೆ. 16 ವರ್ಷ ವಾಯುಸೇನೆಯಲ್ಲಿ ದೇಶ ಸೇವೆಗೈದು ನಿವೃತ್ತಿ ಪಡೆದು 2/8/2025 ಶನಿವಾರದಂದು ಸಾಯಂಕಾಲ 5 ಗಂಟೆಗೆ ಸ್ವಗ್ರಾಮವಾದ vijayapura ಜಿಲ್ಲೆ ಕೊಲ್ಹಾರ ತಾಲೂಕಿನ ಹಳ್ಳದ ಗೆಣ್ಣೂರು ಗ್ರಾಮಕ್ಕೆ ಆಗಮಿಸುತ್ತಿರುವ ನಮ್ಮೂರಿನ ಹೆಮ್ಮೆಯ ಯೋಧ ಶ್ರೀಯುತ ಸುನಿಲ್ ಬೆಳ್ಳುಬ್ಬಿ ಇವರಿಗೆ ಹೃದಯಪೂರ್ವಕವಾಗಿ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀಯುತ ಶರಣು ಎಚ್ ಮಾದರ್, FM news ವರದಿಗಾರರು, ಕೋಲಾರ ತಾಲೂಕು ಹಾಗೂ ಅವರ ಕುಟುಂಬ ವರ್ಗ.
नहीं हटेंगे पीछे हरगिज़, पूरी है तैयारी। कर्म त्यागो मरम त्यागो देश की खातिर।
ಸುಮಾರು 16 ವರ್ಷಗಳ ಕಾಲ ಅಧಿಕ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಪ್ರಾಮಾಣಿಕತೆ, ಬದ್ಧತೆ, ನಿಷ್ಠೆ ಇಂದ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಮರಳಿ ತಾಯ್ನಾಡಿಗೆ ಆಗಮಿಸುತ್ತಿರುವ ನಮ್ಮೂರಿನ ಹೆಮ್ಮೆಯ ಯೋಧ ಶ್ರೀಯುತ ಸುನೀಲ ಬೆಳ್ಳುಬ್ಬಿಯವರ ನಿವೃತ್ತ ಸಮಾರಂಭ, ಅದರ ಜೊತೆಗೆ ಅಭಿನಂದನಾ ಹಾಗೂ ಸ್ವಾಗತ ಸಮಾರಂಭವನ್ನು ಹಳ್ಳದಗನ್ನೂರು ಗ್ರಾಮದಲ್ಲಿ ದಿನಾಂಕ 2/8/2025ರಂದು ಸಾಯಂಕಾಲ 5 ಗಂಟೆಗೆ ಮಾರುತೇಶ್ವರ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಪರಮಪೂಜ್ಯ ಶ್ರೀ ಪ್ರಭುಕುಮಾರ ಶಿವಾಚಾರ್ಯರು ಪಟ್ಟದೇವರ ಹಿರೇಮಠ ಕೋಲಾರ್ ಹಾಗೂ ಈ ಕಾರ್ಯಕ್ರಮದ ಸಾನ್ನಿಧ್ಯ ಸ್ಥಾನವನ್ನು ಶ್ರೀ ವೀರಭದ್ರಯ್ಯ ಹಿರೇಮಠ ಹಾಗೂ ಶ್ರೀ ಸಿದ್ದಪ್ಪ ಪೂಜಾರಿಯವರು ವಹಿಸಲಿದ್ದಾರೆ. ಅದೇ ತೆರನಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಬಸವರಾಜ್ ಎಲ್ಗಾರ್ DYSP Vijayapura ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನು ಮಾನ್ಯ ಶ್ರೀ JS Nyamagoudar DYSP Humnabad ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ BJ Nandagavi DYSP Basavana Bagewadi ಹಾಗೂ ಮಾನ್ಯ ಶ್ರೀ Hasimpeer Walikar ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು vijayapura, ಮಾನ್ಯ ಶ್ರೀ ಸೋಮನಿಂಗ್ ಕುಂಬಾರ್ DYSP ನಿವೃತ್ತ ಹಾಗೂ ಮಾನ್ಯ ಶ್ರೀ SS Naikalmath ತಹಶೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಕೋಲಾರ್ ಹಾಗೂ ಮಾನ್ಯ ಶ್ರೀ ಶರಣು ಸಮರದ್ ಅಧ್ಯಕ್ಷರು ಜಿಲ್ಲಾ ಯುವ ಪರಿಷತ್ vijayapura ಹಾಗೂ ಮಾನ್ಯ ಶ್ರೀ SB Kotrashetti ಉಪಾಧ್ಯಕ್ಷರು ಮಾಜಿ ಸೈನಿಕರ ಸಂಘ ಬಸವನ ಬಾಗೇವಾಡಿ. ಅದೇ ತೆರನಾಗಿ ಈ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಮಾನ್ಯ ಶ್ರೀ ಅಶೋಕ್ ಹಂಚಲಿ ಖ್ಯಾತ ಸಾಹಿತಿಗಳು ಆಗಮಿಸಲಿದ್ದಾರೆ. ಅದರ ಜೊತೆ ಜೊತೆಗೆ ಈ ಕಾರ್ಯಕ್ರಮದ ಅತಿಥಿಗಳಾಗಿ ನಮ್ಮೂರಿನ ಗಣ್ಯರು ಆಗಿರ್ತಕ್ಕಂಥ ನಿವೃತ್ತ ಹಿರಿಯ ಶಿಕ್ಷಕರು ಹಳ್ಳದಗನ್ನೂರು ಮಾನ್ಯ ಶ್ರೀ BG Patil ಅವರು, ಗ್ರಾಮದ ಗಣ್ಯ ವ್ಯಕ್ತಿಗಳು ಆಗಿರ್ತಕ್ಕಂಥ ಮಾನ್ಯ ಶ್ರೀ ರಾಜಶೇಖರ್ ಶೇಖದಾರ್ ಅವರು ಈ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಳ್ಳಲಿದ್ದಾರೆ. ಅದೇ ತೆರನಾಗಿ ಈ ಕಾರ್ಯಕ್ರಮದಲ್ಲಿ ಹಳ್ಳದಗನ್ನೂರು ಗ್ರಾಮದಲ್ಲಿ MD MBBS ಪದವಿಯನ್ನು ಪೂರೈಸಿರ್ತಕ್ಕಂಥ ಸಾಧನೆಗೈದ ಸಾಧಕರಿಗೆ, ಅದರ ಜೊತೆಗೆ SSLC PUC topper ವಿದ್ಯಾರ್ಥಿಗಳಿಗೆ ಸನ್ಮಾನ ಸಹಿತ ಇದೇ ಕಾರ್ಯಕ್ರಮಗಳಲ್ಲಿ ಹಮ್ಮಿಕೊಂಡಿದ್ದು, ಅದೇ ದಿನ ಸಾಯಂಕಾಲ 4 ಗಂಟೆಗೆ ನಮ್ಮ ಹಳ್ಳದಗನ್ನೂರು ಗ್ರಾಮದ ಕ್ರಾಸ್ನಿಂದ ಹಿಡಿದು ಊರಿನ ಅಗಶಿಯವರೆಗೆ ಭವ್ಯ ಮೆರವಣಿಗೆಯ ಮೂಲಕ ಸುನೀಲ್ ಬೆಳ್ಳುಬ್ಬಿ ಅವರನ್ನ ನಮ್ಮೂರಿಗೆ ಸ್ವಾಗತಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಹಳ್ಳದಗನ್ನೂರು ಗ್ರಾಮದ ಗುರು ಹಿರಿಯರು, ಅದರ ಜೊತೆಗೆ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಯೋಧನಿಗೆ ನಾವೆಲ್ಲರೂ ಗೌರವ ಸಲ್ಲಿಸುವುದರ ಮುಖಾಂತರವಾಗಿ ಭವ್ಯವಾಗಿ ನಮ್ಮೂರಿಗೆ ಸ್ವಾಗತಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಹೆಸರು ಮೊಹಮ್ಮದ್ ಗೌಸ್ ಹವಾಲ್ದಾರ್, ವಕೀಲರು, ಹಳದಗನ್ನೂರು.
जान भी दे देंगे हम अपनी जंग अभी है जारी, नहीं हटेंगे पीछे हरगिज़ पूरी है तैयारी। कर्म त्यागो मरम त्यागो देश की खातिर, जान भी दे देंगे हम अपनी जंग अभी है जारी, नहीं हटेंगे पीछे हरगिज़ पूरी है तैयारी। कर्म त्यागो मरम त्यागो।